ಭಾರತದ ರಾಷ್ಟ್ರಗೀತೆಯನ್ನು ಬ್ರಿಟಿಷ್ ಅಧಿಕಾರವನ್ನ ಸ್ವಾಗತಿಸಲು ಬರೆಯಲಾಗಿತ್ತು ಎಂಬ ಬಿಜೆಪಿ ಲೋಕಸಭಾ ಸದಸ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿಕೆ ಅಸಂಬದ್ಧ, ಇದು ರಾಷ್ಟ್ರ ವಿರೋಧಿ ಹೇಳಿಕೆ ಆಗಿದೆ. ಇವರನ್ನ ಕೂಡಲೇ ಬಂಧಿಸಿ ಜೈಲಿಗೆ ಹಾಕಬೇಕೆಂದು ಆಗ್ರಹಿಸಿ ನವೆಂಬರ್ ಇಪ್ಪತ್ತೈದರಂದು ರಾಜ್ಯಾದ್ಯಂತ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಡಿಜಿ ಸಾಗರ್ ಹೇಳಿದರು. Kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆರ್ಎಸ್ಎಸ್ನ ಕಾನೂನು ಬಾಹಿರ ನಡೆಯನ್ನ ವಿರೋಧಿಸಿ ಮತ್ತು ಪ್ರಜಾಪ್ರಭುತ್ವ ಸಂವಿಧಾನದ ಅನುಷ್ಠಾನಕರಾದ ಪ್ರಿಯಾಂಕ್ ಖರ್ಗೆ ಅವರನ್ನು ಬೆಂಬಲಿಸಿ ರಾಜ್ಯಾದ್ಯಂತ ನವೆಂಬರ್ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಸಮಿತಿ ಕರೆ ಮೇರೆಗೆ ಕಲಬುರಗಿ ಜಿಲ್ಲಾ ಕೇಂದ್ರದಲ್ಲಿ ಸಾವಿರ ಜನರೊಂದಿಗೆ ಎಲ್ಲರ ಕೈಯಲ್ಲಿ ಸಂವಿಧಾನದ ಪ್ರತಿ, ಸಂವಿಧಾನದ ಪ್ರಸ್ತಾವನೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ, ನೀಲಿ ಧ್ವಜಗಳು, ನೂರಾರು ಟಮಟೆಯೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ದಿಂದ ಬೃಹತ್ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಆಗಮಿಸಿ ನಂತರ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದರು.
ದಲಿತ ಸಂಘರ್ಷ ಸಮಿತಿ ಖಂಡಿಸ್ತೀವಿ. ಹಾಗಾಗಿ ಇವತ್ತು ದೇಶದ ಅನೇಕ ಸಮಸ್ಯೆಗಳನ್ನು ಎದುರುಗಡೆ ಇವತ್ತು ಅಸ್ಪೃಶ್ಯತೆ ಇದೆ, ಜಾತಿ ವ್ಯವಸ್ಥೆ ಇದೆ, ಮೂಢನಂಬಿಕೆ ಇದೆ, ಮೌಢ್ಯತೆ ಇದೆ, ಆನಂತರ ಬಡತನ ಇದೆ. ಇದು ಎಲ್ಲನೂ ಕೂಡ ಇದ್ದಾಗಲೂ ಕೂಡ ಇದ್ರ ಬಗ್ಗೆ ಹೋರಾಟ ಮಾಡಲಾರ್ದೆ ಇವತ್ತು ಲಾಠಿ ಹಿಡ್ಕೊಂಡು ಇವತ್ತು ಪಥ ಸಂಚಾಲನ ಮಾಡ್ತಕ್ಕಂಥದ್ದು ಇವತ್ತು ಸಮಾಜದಲ್ಲಿ ಒಂದು ಭಯನ ಹುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನು ಆರ್ ಎಸ್ ಎಸ್ ಮಾಡ್ತಕ್ಕಂಥದ್ದು ತೀವ್ರವಾಗಿ ನಾವು ಖಂಡಿಸ್ತೀವಿ. ಇದನ್ನು ಆಳುವ ಸರ್ಕಾರಗಳು ನಿಗ್ರಹಿಸಬೇಕು. ಇಂಥ ಕಾನೂನು ಬಾಹಿರವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ಆರ್ ಎಸ್ ಎಸ್ ಆ ಚಟುವಟಿಕೆಗಳನ್ನು, ನಡೆಯನ್ನು ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ನಿಗ್ರಹಿಸಬೇಕು ಅಂತೇಳಿ ಆಗ್ರಹಿಸಿ, ಮತ್ತು ನೂರು ವರ್ಷಗಳ ಆದ ನಂತರ ಆರ್ ಎಸ್ ಎಸ್ಗೆ ಸಂವಿಧಾನದತ್ತವಾಗಿ ಇದನ್ನೂ ಒಂದು ಸಂಘಟನೆ ಇದೆ ಅಂತ ಹೇಳಿ, ಅಲ್ಲ ಇದು ರಿಜಿಸ್ಟ್ರೇಷನ್ಸ್ ಆಗಿಲ್ಲ, ಇದಕ್ಕೆ ಬರ್ತಕ್ಕಂಥ ಇನ್ಕಮ್ಸ್ಗಳ ಬಗ್ಗೆ ಎಲ್ಲಿಂದ ಬರ್ತದೆ ಅಂತಕ್ಕಂಥದ್ದು ಇದು ಗೌಪ್ಯವಾಗಿ ಇಟ್ಟಿದೆ. ಹಾಗಾಗಿ ಇದು ಹಿಡನ್ ಅಜೆಂಡಾ ಇರೋದ್ರಿಂದ ಇದ್ರ ಬಗ್ಗೆ ಕಾನೂನು ಚೌಕಟ್ಟಿನ ವ್ಯಾಪ್ತಿಯಲ್ಲಿ ರಿಜಿಸ್ಟ್ರೇಷನ್ಸ್ ಮಾಡಿಸ್ಬೇಕು, ಅದಕ್ಕೆ ಆಡಿಟ್ ಮಾಡಿಸ್ಬೇಕು, ಮತ್ತು ಅದಕ್ಕೆ ಮೆಂಬರ್ಸ್ಗಳು ತೋರಿಸ್ಬೇಕು, ಅದಕ್ಕೆ ಅಧ್ಯಕ್ಷ ಯಾರು ಅನ್ನೋದು ತೋರಿಸ್ಬೇಕು, ಮತ್ತು ಸಮಾಜದಲ್ಲಿ ಒಳಿತು ಕೆಲಸ ಮಾಡಬೇಕು. ಇವು ಯಾವೂ ಮಾಡಲಾರ್ದೆ ಈ ಸಮಾಜ ವಿರೋಧಿ ಕೆಲಸಗಳನ್ನು ಮಾಡ್ತಕ್ಕಂಥ ಆರ್ ಎಸ್ ಎಸ್ ಆ್ಯಕ್ಟಿವಿಟೀಸನ್ನು ಕೂಡಲೇ ನಿಗ್ರಹಿಸಬೇಕು ಅಂಥೇಳಿ ಮುಖ್ಯಮಂತ್ರಿಗಳಿಗೆ ಪ್ರಿಯಾಂಕ ಖರ್ಗೆಯವರು ಏನೊಂದು ಪತ್ರ ಬರೆದರು. ಮತ್ತು ರಾಜ್ಯ ಸರ್ಕಾರಗಳು ಎಚ್ಚೆತ್ತುಕೊಂಡು ಒಂದು ಕಾನೂನು ತಂತು, ಅದು ಕೋರ್ಟು ಕಚೇರಿಗಳಲ್ಲಿ ಇವತ್ತು ಸ್ಟಾಪ್ ಆಗಿದೆ. ಆದರೂ ಕೂಡ ಇವತ್ತು ಲಾಠಿ ಹಿಡ್ದು ಏನು ಚಳವಳಿ ಮಾಡ್ತೀನಿ ಅಂತೇಳಿ ಪ್ರಭಾತ್ ಫೇರಿ ಪಥಸಂಚಲನ ಮಾಡ್ತಕ್ಕಂಥ ಆರ್ ಎಸ್ ಎಸ್ ಒಂದು ನಡೆಯನ್ನು ಮತ್ತು ಅತ್ಯಂತ ನಾಳಿನ ಭವಿಷ್ಯತ್ತಿನ ನಾಯಕರಾಗಿರ್ತಕ್ಕಂಥ, ಯುವ ನಾಯಕರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆಯವರು ಇಂಥವಕ್ಕೆಲ್ಲ ಪ್ರಶ್ನೆ ಮಾಡಿ ಸಮಾಜದಲ್ಲಿ ಒಂದು ಜಾಗೃತಿ ಮೂಡಿಸೋದಕ್ಕಾಗಿ ಅವರಿಗೆ ನಾವೆಲ್ಲರ ಪರವಾಗಿ ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಇಂಥ ಕೆಲಸಗಳನ್ನು ಮಾಡ್ತಕ್ಕಂಥ ಅಂಥ ಒಬ್ಬ ಗಟ್ಟಿ ಮನುಷ್ಯನನ್ನು ನಾವು ಕರ್ನಾಟಕ ರಾಜ್ಯದ ದಲಿತ ಸಂಘರ್ಷ ಸಮಿತಿ ಎಲ್ಲರೂ ಕೂಡ ಅವನಿಗೆ ಸಂಪೂರ್ಣವಾಗಿ ಬೆಂಬಲಿಸಿ ಮತ್ತು ಆರ್ ಎಸ್ ಎಸ್ ನಡೆಯನ್ನು ಖಂಡಿಸಿ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಎಲ್ಲ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡಿ ಕಾಂಗ್ರೆಸ್ ನಡೆಯನ್ನು ಮತ್ತು ಪ್ರಿಯಾಂಕ ಖರ್ಗೆ ಅವರನ್ನು ಬೆಂಬಲಿಸಿ ಕೊಡ್ತಕ್ಕಂಥ ಒಂದು ಮನವಿ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿ ಮುಖಾಂತರ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಗುಲ್ಬರ್ಗದಲ್ಲಿ ಈ ಜಗತ್ ಸರ್ಕಲ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕೂಡ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಒಂದು ಬೃಹತ್ ಮೆರವಣಿಗೆಯನ್ನು ಸಂವಿಧಾನದ ಪ್ರಿಯಂಬಲ್ ಹಿಡ್ಕೊಂಡು, ಸಂವಿಧಾನದ ಕಾಪಿಗಳನ್ನು ಹಿಡ್ಕೊಂಡು, ಬುದ್ಧ ಬಸವ ಅಂಬೇಡ್ಕರ್ರ ಆ ಒಂದು ಭಾವಚಿತ್ರಗಳನ್ನು ಹಿಡ್ಕೊಂಡು ಮತ್ತು ನೀಲಿ ಧ್ವಜಗಳನ್ನು ಹಿಡ್ಕೊಂಡು ಮತ್ತು ಅತ್ಯಂತ ಒಂದು ಭಾವ ಪ್ರಕಾರವಾಗಿರ್ತಕ್ಕಂಥ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮ
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.